ಮೊದಲನೇದಾಗಿ ನಾವು ಕ್ಷಮೆ ಕೇಳ್ತೀವಿ. ಯಾಕಂದರೆ 21ನೇ ತಾರೀಕಿಗೆ ನಾವು ಸಿನಿಮಾ ರಿಲೀಸ್ ಮಾಡಿ ಇವಾಗ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ವಿ. ಒಂದು 16, 17ಕ್ಕೆ ಆದರೂ ಪ್ರೆಸ್ ಮೀಟ್ ಮಾಡಿದರೆ ನೀವೆಲ್ಲ ನಮ್ಮನ್ನು ಬೇರೆ ರೀತಿಲಿ ಕೈ ಹಿಡಿದು ನಮ್ಮನ್ನು ಎತ್ತಾ ಇದ್ರಿ. ಇವಾಗಾದರೂ ನಮಗೆ ಇನ್ನೂ ನಮ್ಗೆ ಸಹಾಯ ಮಾಡಬೇಕು. ಈ ಸಿನಿಮಾ ತಾವು ನೋಡಿ ತಮ್ಮ ಅಭಿಪ್ರಾಯವನ್ನು ಪತ್ರಿಕೆ ಮತ್ತು ಎಲ್ಲ ಮಾಧ್ಯಮಗಳಲ್ಲಿ ಬರುವ ಹಾಗೆ ಮಾಡಿ ಈ ಸಿನಿಮಾದ ಯಶಸ್ಸಿಗೆ ತಮ್ಮ ಸಹಕಾರನ ಕೋರ್ತೀವಿ. ಮೊದಲನೇದಾಗಿ ನಾನು ಈ ಸಿನಿಮಾಕ್ಕೆ ಬಂದಿದ್ದು, ನಾನು ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ನಾಗರಾಜ ಇಲ್ಲಿ ರೋಡ್ ಸೈಡಲ್ಲಿ ನಿಂತಿದ್ರು. ಪಾಪ ನಾನು ಶಿವಾನಂದ ಕಡೆ ಹೋಗ್ತಾ ಇದ್ದೆ. ಪಾಪ ನಿಂತಿದ್ದಾನಲ್ಲ ರೋಡ್ ಸೈಡಲ್ಲಿ ಅಂತ ಕಾರ್ ನಿಲ್ಲಿಸಿ ಫೋನ್ ಮಾಡಿದೆ, ನಾಗರಾಜ್ ಇಲ್ಲಿ ನೋಡಿ, ತಿರುಗಿ ನೋಡಿ, ನಾನು ಇಲ್ಲಿದ್ದೀನಿ, ಬೇಕಾದ್ರೆ ಶಿವಾನಂದ ಆ ಕಡೆ ಹೋಗೋದಾದ್ರೆ ಜೊತೆಲಿ ಹೋಗೋಣ ಅಂತ. ಬಂದ್ ಪಕ್ಕದಲ್ಲಿ ಹೇಳಿದ್ರೆ, ಕರೆಕ್ಟ್ ಟೈಮ್ ಸಿಕ್ಬಿಟ್ರ ಅಂದು. ಈ ಮನುಷ್ಯ ಬೇರೆ ಏನು ಮಾತಾಡ್ಲಿಲ್ಲ, ಕರೆಕ್ಟ್ ಟೈಮ್ ಸಿಕ್ಬಿಟ್ರ ಅಂತ. ನೋಡಿ ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಸ್ಕ್ರಿಪ್ಟ್ ಇದೆ, ನೀವು ಬನ್ನಿ, ಇವಾಗಲೇ ಬನ್ನಿ ಅಂತ ಅಂದ್ಬಿಟ್ಟು ನನಗೆ
ನಾಗರಾಜ್ ಯಾರು ಅನ್ನೋದು ಹೇಳಿ.
ನಾಗರಾಜು ನಮ್ಮ ಅಸೋಸಿಯೇಟ್, ನಮ್ಮ ಈ ಸಿನಿಮಾದ ಅಸೋಸಿಯೇಟು. ಸೊ ಕರೆಕ್ಟ್ ಆಗಿ ನೀವು ಸಿಕ್ಬಿಡಿ ಅಂತ ಕರ್ಕೊಂಡು ಹೋಗಿ ಕೂಡ್ಲು ಸರ್ನ ಪರಿಚಯ ಮಾಡಿ ನನಗೆ ಈ ಸಿನಿಮಾದಲ್ಲಿ ನಟಿಸಕ್ಕೆ ಒಂದು ಅವಕಾಶ ಆಯಿತು. ಆಮೇಲೆ ಹಿಂದೆ ಕೂಡ್ಲು ಸರ್ ಕೂಡ ನನಗೆ ಮಾರ್ಚ್ 22 ಅಲ್ಲಿ ನಾನು ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಹಾಗೆ ಮತ್ತೆ ಇವ್ರ ಜೊತೆಲಿ ಮಾಡುವ ಒಂದು ಅವಕಾಶ ಸಿಕ್ತು. ಆವಾಗ ಕತೆ ಕೇಳಿ ನನಗೆ ಬಹಳ ಇಷ್ಟ ಆಯಿತು. Thanks to ಭಾಗ್ಯ ಮೇಡಮ್ಗೆ. ಎಲ್ಲರಿಗೂ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ದಯವಿಟ್ಟು ಸಾಕಷ್ಟು ಪ್ರಮೋಷನ್ ಮಾಡಿ ಈ ಸಿನಿಮಾನ ಇನ್ನೂ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗೋಕ್ಕೆ ಸಹಾಯ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.